ಇತಿಹಾಸ ಉಪನ್ಯಾಸಕರಾದ ರಮೇಶ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ. ನಾಗಮಂಗಲ ತಾಲೂಕಿನ ಚೀಣ್ಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇತಿಹಾಸ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಅವರು ಫೆಬ್ರವರಿ ಇಪ್ಪತ್ತೆಂಟರಂದು ವಯೋನಿವೃತ್ತಿ ಹೊಂದುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಲೇಜು ಆಡಳಿತ ವತಿಯಿಂದ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮವನ್ನು ಗಿಡಕ್ಕೆ ನೀರನ್ನು ತಣಿಸುವ ಮೂಲಕ ಉದ್ಘಾಟಿಸಲಾಯಿತು. ವಿದ್ಯಾರ್ಥಿಗಳು ಉಪನ್ಯಾಸಕರ ಮೇಲೆ ಪುಷ್ಪ ಚೆಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮದ ವೇದಿಕೆಯ ಮೇಲೆ ಸ್ವಾಗತಿಸಿದ್ದು ವಿಶೇಷವಾಗಿತ್ತು. ನಂತರ ನಿವೃತ್ತ ಉಪನ್ಯಾಸಕರಾದ ರಮೇಶ್ ಮಾತನಾಡಿ, ಶೈಕ್ಷಣಿಕ ವೃತ್ತಿಯಲ್ಲಿ ಸಿಗುವ ಗೌರವ, ಆತ್ಮತೃಪ್ತಿ ಬೇರೆ ಯಾವುದೇ ಕ್ಷೇತ್ರದಲ್ಲೂ ಕೂಡ ದೊರಕಲು ಸಾಧ್ಯವಿಲ್ಲ. ನಾನು ಸತತ ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಕಾಲ ಹೊಳೆನರಸೀಪುರದಲ್ಲಿ ಕರ್ತವ್ಯ ನಿರ್ವಹಿಸಿದ್ದೇನೆ. ಕಳೆದ ಎರಡೂವರೆ ವರ್ಷಗಳಿಂದ ಚೀಣ್ಯ ಸರ್ಕಾರಿ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಈ ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಕೃಷ್ಣಪ್ಪ ಸರ್ ನಮಗೆ ಕೆಲಸ ಮಾಡಲು ಮುಕ್ತ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಮುಕ್ತ ಅವಕಾಶದಿಂದ ನಾವು ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸಿದ್ದೇವೆಂದು ತಿಳಿಸಿದರು.
ಹಲವು ವರ್ಷಗಳ ಕಾಲ ಆ, ನಾನು ಆ, ಆ, ಏನು ಬಹುಶಃ ಇಪ್ಪತ್ತೇಳು ವರ್ಷಗಳ ಕಾಲ ನಾನು ಹೊಳೆನರಸೀಪುರ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸಿದ್ದೇನೆ. ಆ, ಅಂತಹ ಒಂದು ಕಾಲೇಜಿನಲ್ಲಿ ಹದಿನಾಲ್ಕು ವರ್ಷ ಕಾಲೇಜಿನಲ್ಲಿದ್ದೆ, ಮತ್ತೆ ಹದಿನಾಲ್ಕು ವರ್ಷ ಅಲ್ಲಿ ಹೈಸ್ಕೂಲ್ ಅಲ್ಲಿದ್ದೆ. ಈಗ ಎರಡೂವರೆ ವರ್ಷ ಆಯಿತು ನಾನು ಈ ಕಾಲೇಜಿಗೆ ಬಂದು. ಈಗ ನಿವೃತ್ತಿ ಒಂದು ಅಂಚಿನಲ್ಲಿದ್ದೀನಿ. ಮೂರು ದಿನ ಕಳೆದ್ರೆ ನಾನು ನಿವೃತ್ತಿ ಜೀವನವನ್ನು ಪ್ರಾರಂಭಿಸ್ತೇನೆ. ಈ ಕೃಷ್ಣ ಸರ್ ಅವರು ಹೇಗೆ ಅಂತಂದ್ರೆ, ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಮಗೆ ಮುಕ್ತ ಸ್ವತಂತ್ರ. ಎಲ್ಲಿ ಸ್ವತಂತ್ರ ಇರುತ್ತೋ ಅಲ್ಲಿ ನಾವು ಆ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ಬೋದು. ಏನಾದ್ರು ಒಂದು ತಪ್ಪಾಯ್ತು ಅಂತಂದ್ರೆ ಅವರು ಕ್ಷಮಿಸ್ತಾರೆ, ಅಥವಾ ಈಗ ತೊಂದರೆ ಇಲ್ಲ ಬಿಡಿ, ನೆಕ್ಸ್ಟ್ ಮಾಡಿ ಅಂತ ಹೇಳ್ತಾರೆ. ಅದು ಧೈರ್ಯ ಇರಬೇಕು. ಕೆಲವರು ಏನಂದ್ರೆ ಬಹಳ ಕಂಡೀಷನ್ ಹೀಗೆ ಇರಬೇಕು, ಅಲ್ಲಿ ಸ್ವಲ್ಪ ಭಯದ ವಾತಾವರಣ ಇರುತ್ತೆ. ಪಾಠ ಮಾಡೋ ವಿಚಾರದಲ್ಲಿ ಇರ್ಬೋದು, ಅವ್ರು ಹೇಳ್ತಾ ಇದ್ರು ಯಾವಾಗಲೂ ಏನಪ್ಪಾ ಅಂತಂದ್ರೆ, ನನಗೆ ಒಂದು ಒಳ್ಳೆ ರಿಸಲ್ಟ್ ಕೊಡಿ ಅಷ್ಟೇ, ನಾನು ನಿಮ್ಮನ್ನ ಏನು ಕೇಳಲ್ಲ. ಈ ಒಂದು ಮುಕ್ತತೆ ಅವರಲ್ಲಿತ್ತು. ಸೊ ಹಾಗಾಗಿ ನಮಗೆ ದಿನಗಳು ಕಳೀತಾ ಇದ್ದಂತ ಗೊತ್ತಿರಲಿಲ್ಲ. ಪ್ರಿನ್ಸಿಪಲ್ ಸರ್ ಬರ್ತಾರೆ, ಅವ್ರು ಇದ್ದಾರೆ. ಈಗ ಮನೆಯಲ್ಲಿ ಹಿರಿಯರು ಇದ್ದು ಬಿಟ್ರೆ ಎಲ್ಲ ಕೆಲಸಗಳು ಅಚ್ಚುಕಟ್ಟಾಗಿ ಆಗಾಗೆ ನಡೆದೋಗುತ್ತೆ. ಅವರ ತಂದೆ ಅಥವಾ ತಾಯಿ ನಮ್ಮ ಜೊತೆ ಇದ್ದಾರೆ ಅಂತಂದ್ರೆ ಒಂದು ಒಂದು ಮಾರಲ್ ಸಪೋರ್ಟ್, ಒಂದು ಧೈರ್ಯ. ಅವ್ರೇನು ಮಾಡೋದ್ ಬೇಕಾಗಿಲ್ಲ, ಅವ್ರು ಸುಮ್ಮನೆ ಇದ್ದು ಬಿಟ್ರೆ ಸಾಕು.
ಕಾಲೇಜು ಆಡಳಿತ ವತಿಯಿಂದ ನಿವೃತ್ತರಾಗುವ ರಮೇಶ್ ಅವರಿಗೆ ಶಾಲು ಪೇಟ ತೊಡಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬಂಧು ಬಾಂಧವರು, ಹಿರಿಯ ವಿದ್ಯಾರ್ಥಿಗಳು, ಸಮೂಹದವರು ಪಾಲ್ಗೊಂಡಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.